ಸಪ್ತಪದಿ. ಇಟ್ಟಾರು ಏಳು ಹೆಜ್ಜೆಗಳ ನಿಂದು, ಮೆಟ್ಟಕ್ಕಿಯ ಮೇಲೆ ನಡೆದು ಬಂದು, ಇಟ್ಟಾರು ಏಳು ಹೆಜ್ಜೆಗಳ ನಿಂದು. ಶುಭ ಕಲ್ಯಾಣದ ಸಮಯದೊಳು ವಧುವರರೊಂದಾಗುತ್ತ ಬಂದು, ಮದುವೆ ಮಂಟಪದೊಳು ಗುರು ಸಮ್ಮುಖದೊಳು ನಡೆದಾರು ಸಪ್ತಪದಿಯ ತುಳಿದು, ಇಟ್ಟಾರು ಏಳು ಹೆಜ್ಜೆಗಳ ನಿಂದು. ಕಳೆಯುತ್ತಾರೇಳು ಜನ್ಮಗಳನ್ನು ಪಡೆದಂತ ಮಾನವ ಜನುಮವನು, ದೃಢದಿಂದ ಲಡಿಯಿಟ್ಟು ಬಿಡದೆ ಸದ್ಧರ್ಮದಿ ನಡೆದು ಒಂದಾಗುವೆವೆಂದೆನುತ ಇಟ್ಟಾರು ಏಳು ಹೆಜ್ಜೆಗಳ ನಿಂದು. ಸತಿಪತಿಗಳು ಒಂದಾಗುತ್ತಲೇ ಕಷ್ಟ ಸುಖದಿ ಭಾಗಿಗಳಾಗಿ ಒಟ್ಟಾಗಿ ಅರಿಷಡ್ವರ್ಗವ ಜಯಿಸುತ್ತ ಇಟ್ಟಾರು ಏಳು ಹೆಜ್ಜೆಗಳ ನಿಂದು, ಇಟ್ಟಾರು ಏಳು ಹೆಜ್ಜೆಗಳ ನಿಂದು. ಮೆಟ್ಟಕ್ಕಿಯ ಮೇಲೆ ನಡೆದು ಬಂದು, ಇಟ್ಟಾರು ಏಳು ಹೆಜ್ಜೆಗಳ ನಿಂದು. ಕೈಗೂಡಿಸಿದ್ದು. ಶೋಭಾನವೆನ್ನೀರಿ ಶರಗ ಗಂಟಿ ಕೀರಿ ನೆಲಪವರಿಸಿ ನೆಲಕ್ಕೆ ಇರಿಸೋರು ಇರಿಸೋರು ಜ್ಯೋತಿಯ ಎರಡೊಂದ ಮಾಡಿರೇನು ತೀದ್ದ. 10 ವರುಷದಿಂದ ಕಷ್ಟಪಟ್ಟೇನು ನಿನಗೆ ಇತ್ತಾಬ ಮಾಡಾದಿ ಏನು ತಾಲೆ ಏನು ತಾಲೆ ತಮ್ಮಯ್ಯ ಮಿತ್ರೆ ಕೈ ಹಿಡಿದ ಸಭೆಯಾಲಿ. 6 ವರುಷದಿಂದ ಜ್ಞಾನ ಪಟ್ಟೇನು ನಿನಗೆ ಹೀಗೆ ಬಾ ಮಾಡಾರಿ ಎನ್ನುತ್ತಾಲೆ ತಮ್ಮಯ್ಯ ನಾರಿ ಕೈ ಹಿಡಿದ ಸಭೆಯಾಲಿ. ಮಿತ್ರೆ ನಿನ ಕಂಡಾರೆ ತುಪ್ಪಾಗಾರುಂಡಂತೆ ಪಟ್ಟೆ ಮಂಚಾದಾಲಿ ಹೊರಗಿದಂತಾಲೆ ಮಿತ್ರೇನಿನ ಕಂಡಗಳಿಗೇಲಿ. ಮುತ್ತು ಕೈ ಸೇರಿತೋ ರತ್ನ ಕೈ ಸೇರಿತೋ, ಮುತ್ತಿನ ಮಣಿಯಂತ ಮಡದಿ ಕೈ ಸೇರಿತೋ, ಹೆತ್ತಮ್ಮ ಕೇಳಿ ವಾಸಿಗೆಯ. ದಕ್ಷಿಣೆ ತಿದ್ದಿದ್ದು. ವಿನಯಾದಿ ಜನಕನು ಒಲಿದು ಪೂಜಿಸಿದನು ಘನ ಸಂಭ್ರಮದಿ ಮಹಾಸಭೆಯ. ವಿನಯಾದಿ ಜನಕನು ಒಲಿದು ಪೂಜಿಸಿದನು ಧರಣಿ ಜಾತೆಯ ಕಲ್ಯಾಣದ ಸಮಯದಿ ಸುರಭೂಸುರವರ ಸಮ್ಮುಖದಿ ಕನಕ ಸುವರ್ಣ ದಕ್ಷಿಣೆಗಳ ನೀತನು ವರಮಂತ್ರಾಕ್ಷತೆ ಪೂರ್ವಕದಿ. ಗಿರಿಜೆ ಮಹೇಶ್ವರ ಪರಮನಾರಾಯಣ ವಾಣಿ ವಿರಂಚಿ ಪುರಂದರರು ದೇವಗಂಧರ್ವರು ಸುರ ಮುನಿವಾರರು ಪರಮವಿಷ್ಟರದೊಳ ಒಪ್ಪಿರಲು. ತರಳೆ ವೈವಾಹದ ಸಮಯ ನಂತರದಲ್ಲಿ ಸಭೆಯ ಪೂಜೆಯ ಮಾಡಿದ ಜನಕ ವಿನಯಾದಿ ಜನಕನು ಒಲಿದು ಪೂಜಿಸಿದನು ಘನ ಸಂಭ್ರಮದಿ ಮಹಾಸಭೆಯ ಕನಕ ಸುವರ್ಣ ದಕ್ಷಿಣೆಗಳ ನೀತನು ಜನಕಾನುತ್ಸಾಹ ಸಂಭ್ರಮದಿಂದ. ವಿನಯಾದಿ ಜನಕನು ಒಲಿದು ಪೂಜಿಸಿದನು ಘನ ಸಂಭ್ರಮದಿ ಮಹಾಸಭೆಯ. ಆರತಿ ಎತ್ತಿದ್ದು. ರಾಜೀಪ ಮಣಿಮಯ ಮಂಟಪದೊಳಗೆ ರಾಘವ ಜಾನಕಿ ಸಹಿತ ಲೊಪ್ಪಿರಲು ರಾಗದಿಂ ಪಾಡುತ್ತ ಸತಿಯ ರೈತಂದೋ ರಾಜಾಧಿರಾಜ ಶ್ರೀರಾಮ ಜಾನಕಿಗೋ ಮೇರುವೆಯಾರತಿಯ ಬೆಳಗಿರೆ. ಭೂಮಿಯೋಳು ದಿಶಿದ ಬಾಮೆ ಜಾನಕಿಗೆ ಹೇಮವಾರಿಧಿರವೋ ರಾಮಚಂದ್ರನಿಗೆ ಕಾಮಿನಿ ಸೀತೆಯ ಪ್ರೇಮದಿ ವರಿಸಿದ ಸ್ವಾಮಿ ರಾಘವನಿಗೋ ಕಾಮಿನಿ ಸೀತೆಗೋ ಮೇರುವೆಯಾರತಿಯ ಬೆಳಗಿರೆ. ಸೀತೆಯ ನೋರಿಸಿ ಅಯೋಧ್ಯೆಗೆ ತೆರಳಿ ಮಾತೆಯ ವಚನಕ್ಕೆ ಭೂತಾಳ ದೊರೆದು ಪ್ರೀತಿಯಿಂದಲೇ ಅನುಜಾತರು ನಡೆದು ದೂತ ರಾವಣನ ತಗೈದ ರಾಘವಗೆ ಸೀತೆಗಾರತಿಯ ಬೆಳಗಿರೆ. ನಾರಾಯಣರವೋ ರಾಮನೆಂದೆನಿಸಿ ಕೌಸಲ್ಯೆಯ ಉದರದೊಳವತರಿಸಿ ಆ ಮಹಾಧನುವೆತ್ತಿ ಸೀತೆಯ ವರಿಸಿ ಜಾನಕಿ ರಮಣನೆಂದೆನಿಸಿದ ರಾಮಗೋ ಸೀತೆಗಾರತಿಯ ಬೆಳಗಿರೆ. ಸಭೆಗೆ ಅರಿಶಿನ ಕುಂಕುಮ ಕೊಟ್ಟಿದ್ದು. ಶ್ರೀ ಗಣನಾಥನ ಪೂಜಿಸುತ್ತಾ ವರವಾಣಿಯ ಪಾದಗಳಿಗೆ ಮಣಿದು ಶ್ರೀ ಗುರು ಚರಣಗಳಿಗೆ ವಂದಿಸುತ್ತಾ ಸೀತಾರಾಮರ ಮದುವೆಯ ಸಂಭ್ರಮದಿ ಸಂಭ್ರಮವಾಯೇಕ ಭಕ್ತಿಯಾಲಿ ಹೋಗಾಳುವೆ. ಆ ಮಹಾಸಭೆಯೊಳು ಜನಕೇಂದ್ರ ಹೇ ಮಹಾವಳದಾನವ ಕೊಡಿಸಿ ಪ್ರೇಮದಿಂದಲೇ ದಕ್ಷಿಣಿ ತಾಂಬೂಲವೋ ಮಾನಿನಿಯರಿಗೆಲ್ಲ ಮಂಗಳಕರವಾದ ಕುಂಕುಮಾಕ್ಷತೆಯ ಕೊಡಿಸಿದ. ಕುಂದಣಮಯಧರಿವಾಣದೊಳು ತೆಂಗಿನ ಫಲತಾಂಬೂಲಗಳು ಹೂವು ಬಳೆಯು ಅರಿಶಿನ ಕುಂಕುಮಗಳ ಮೇಲೆ ಪಟ್ಟೆಯ ನಿಟ್ಟು ಮುತ್ತೈದೆರಿಗೆಲ್ಲ ಬಾಲಕಿಯರ ಕಾರೆದು ಕೊಡಿಸಿದ. ಪೊಗಳುವ ಪಾಠಕರೊಂದೆಡೆಗೆ ಆಗಮ ಮಂತ್ರ ಮತ್ತೊಂದೆಡೆಗೆ ರಾಗಾದಿ ಪಾಡುವ ಪಾಡುಗಳೊಂದೆಡೆ ಬೋರೆಂದು ವಾದ್ಯವು ಮೊಳಗಾಲು ಜನಕನು ಕನಕಾದಕ್ಷಿಣೆಯ ಕೊಡಿಸಿದ. ವರಬ್ರಾಹ್ಮಣರನು ಪೂಜಿಸುತ್ತ ದೊರೆಗಳನ್ನೆಲ್ಲರ ಮನ್ನಿಸುತ್ತ ವರಪತಿವ್ರತೆಯರ ಚರಣಕ್ಕೆ ನಮಿಸುತ್ತ ಲಕ್ಷ್ಮೀನಾರಾಯಣ ಗರ್ಪಿತವೆನ್ನುತ್ತ ಸಭೆಗೆ ಅಕ್ಷತೆಯ ಕೊಡಿಸಿದ.
ಬೆಳಕು ತುಂಬಿದ್ದು. ಪಟ್ಟೆಯ ಸೀರೆಯ ಬೆಳಕು, ಮುತ್ತಿನೊಡ್ಯಾಣದ ಬೆಳಕು, ಕೃಷ್ಣ ಮಹಾಲಕ್ಷ್ಮಿಯ ಬೆಳಕು ತುಂಬಿತು ಮನೆಯೊಳಗೆ. ಸರ ಪಟೆ ಹಚ್ಚಡ ಅಲಾವುತಲೆ, ಮುತ್ತಿನುಂಗುರ ಹೊಳೆಯುತ್ತಲೆ, ಕೃಷ್ಣ ಮಹಾಲಕ್ಷ್ಮಿ ಬಂದು ದೇವರ ಚರಣ ಕೆರಗಿದಾರೋ. ರಾಮಾವತಾರ ಶ್ರೀಹರಿಯ ಮೇರು ಸೇತು ಬಂಧನದೊಂದೇ ಬೆಳಕು, ರಾಮ ಜಾನಕಿಯರ ಬೆಳಕು ತುಂಬಿತು ಮನೆಯೊಳಗೆ. ಕೃಷ್ಣಾವತಾರ ಶ್ರೀಹರಿಯ ಮೇರು ಮಂದರದೊಂದೇ ಬೆಳಕು, ಕೃಷ್ಣ ಮಹಾಲಕ್ಷ್ಮಿ ಬಂದು ದೇವರ ಚರಣ ಕೆರಗಿದಾರೋ. ಹೆಣ್ಣು ಗೆದ್ದಿದ್ದು. ಗೆದ್ದಾನೆ ಶ್ರೀರಾಮ ಸೀತೆಯ ಮುದ್ದು ಮುಖವ ನೋಡಿ, ಸೀತೆಯ ಮುದ್ದು ಮುಖವ ನೋಡಿ, ಶೀಘ್ರದಿಂದಲೇ ಹೋಗಿ ಮಿಥಿಲಾ ಪಟ್ಟಣದೊಳು ಒಡ್ಡೋಲಗದಲ್ಲಿ ಧನುವ ನೆತ್ತಿದ ರಾಮ. ಗೆದ್ದಾನೆ ಶ್ರೀರಾಮ ಸೀತೆಯ ಮುದ್ದು ಮುಖವ ನೋಡಿ, ಸೀತೆಯ ಮುದ್ದು ಮುಖವ ನೋಡಿ. ದಶರಥನು ದೂರದೊಳು ಶ್ರೀರಾಮರು ಶಿಶುವಾಗೆ ಜನಿಸಿ ಅಸುರ ರಕ್ಕಸರನು ತರಿದು ಅಹಲ್ಯೆಯ ಗೆದ್ದನೆ ಶ್ರೀರಾಮ ಸೀತೆಯ ಮುದ್ದು ಮುಖವ ನೋಡಿ, ಸೀತೆಯ ಮುದ್ದು ಮುಖವ ನೋಡಿ. ಕನ್ನಡಿಯಂತಿಹಳು ಜಾನಕಿ ತಮ್ಮ ಲಕ್ಷ್ಮಣ ನೋಡಿ, ಅಣ್ಣ ನಿಮಗಲ್ಲದೆ ಈ ಜಾನಕಿ ದೇವಿ ಬೇರಿನ್ಯಾರಿಗೂ ವಧುವಾಗುವಳಲ್ಲ. ಗೆದ್ದಾನೆ ಶ್ರೀರಾಮ ಸೀತೆಯ ಮುದ್ದು ಮುಖವ ನೋಡಿ, ಸೀತೆಯ ಮುದ್ದು ಮುಖವ ನೋಡಿ. ಶೀಘ್ರದಿಂದಲೇ ಹೋಗಿ ಮಿಥಿಲಾ ಪಟ್ಟಣದೊಳು ಒಡ್ಡೋಲಗದಲ್ಲಿ ಧನುವ ನೆತ್ತಿದ ರಾಮ. ಗೆದ್ದಾನೆ ರಾಮ ಸೀತೆಯ ಮುದ್ದು ಮುಖವ ನೋಡಿ, ಸೀತೆಯ ಮುದ್ದು ಮುಖವ ನೋಡಿ. ಅಳಿಯನ ನೋಡಿದ್ದು. ಬಂದು ನೋಡೆ ನಿನ್ನ ಅಳಿಯ ರಾಮಚಂದ್ರನ, ಚಂದಿರನ ಜರೆವ ಶ್ರೀ ಶ್ಯಾಮಲಾಂಗನ. ಮುನಿಯ ಯಜ್ಞ ಕಾಯ್ದು ಘೋರ ಕಳರ ಗೆಲಿದನು, ಶಿಲೆಯಾಗಿದ್ದ ನಾರಿ ಶಾಪ ಹರಿಸಿ ಬಂದನು. ಬಂದು ನೋಡೆ ನಿನ್ನ ಅಳಿಯ ರಾಮಚಂದ್ರನ, ಚಂದಿರನ ಜರಿವ ಶ್ರೀ ಶ್ಯಾಮಲಾಂಗನ. ಮುನಿಕುಮಾರನಾಗಿ ಬಲದಿ ಬಂದು ಮಿಥಿಲೆಗೆ, ಮುರಿದು ಧನುವ ಮೈಥಿಲಿಯ ಕರವ ಪಿಡಿದನು. ಬಂದು ನೋಡೆ ನಿನ್ನ ಅಳಿಯ ರಾಮಚಂದ್ರನ, ಚಂದಿರನ ಜರಿವ ಶ್ರೀರ ಶ್ಯಾಮಲಾಂಗನ. ಮುನಿಕುವರನಾಗಿ ಬರದಿ ಬಂದು ಮಿಥಿಲೆಗೆ, ಮುರಿದು ಧನುವ ಮೈಥಿಲಿಯ ಕರವ ಪಿಡಿದನು. ಲಕ್ಷ್ಮೀನಾರಾಯಣನು ಈತ ಸೃಷ್ಟಿಕೇಶನು, ಮತ್ತೆ ನಿನ್ನ ಅಳಿಯನಾಗಿ ಬಂದ ಪರಿಯನು. ಬಂದು ನೋಡೆ ನಿನ್ನ ಅಳಿಯ ರಾಮಚಂದ್ರನ, ಚಂದಿರನ ಜರೆವ ಶ್ರೀ ಶ್ಯಾಮಲಾಂಗನ, ಚಂದಿರನ ಜರೆವ ಶ್ರೀ ಶ್ಯಾಮಲಾಂಗನ. ಅಳಿಯನ ನೋಡಿದ್ದಕ್ಕೆ ಉತ್ತರ. ಇಂದು ನೋಡುವುದೇನೆ ಅಳಿಯನ, ಯಶೋದೆ ಮಗನ ಸುಂದರೇಶ ಕೋಮಲಾಂಗನ. ನಂದನ ಕಂದನಂತೆ ನವನೀತ ಚೋರನಂತೆ, ಬಂಧುವಾದ ಮಾವನನ್ನೇ ಕೊಂದು ಬಂದ ವೀರನಂತೆ. ಇಂದು ನೋಡುವುದೇನೆ ಅಳಿಯನ, ಯಶೋದೆ ಮಗನ ಸುಂದರೇಶ ಕೋಮಲಾಂಗನ. ನೀರ ಮುಳುಗಿ ವೇದ ತಂದನು, ಕೊಡು ಕೂರ್ಮನಾಗಿ ಭೂಮಿಯನ್ನು ಹೊತ್ತು ನಿಂದನು. ಕಂದನ ಮೊರೆಯ ಕೇಳಿ ಕಂಬದಿಂದ ನೋಡಿ ಬಂದು, ತಂದೆ ರಕ್ಕಸನ ಕೊಂದ ನಾರಸಿಂಹ ಇವನಂತೆ. ಇಂದು ನೋಡುವುದೇನೆ ಅಳಿಯನ, ಯಶೋದೆ ಮಗನ ಸುಂದರೇಶ ಕೋಮಲಾಂಗನ. ವಾಮನನ ರೂಪ ಧರಿಸುತ್ತ ಭೂಮಿಯಳೆದು ಬಲಿಯ ಪಾತಾಳ ಕಟ್ಟುತ್ತ, ಹೆತ್ತ ತಾಯಿ ಶಿರವ ನರಿದು ಕ್ಷತ್ರಿಯರ ಸೊಕ್ಕ ಮುರಿದು, ಬತ್ತಲೆಯಾಗಿ ನಿಂತು ಬೌದ್ಧನಾಗಿ ಮೆರೆದನಂತೆ. ಇಂದು ನೋಡುವುದೇನೆ ಅಳಿಯನ, ಸೇತು ಬಂಧನ ಮಾಡುತ್ತಾ ಅಸುರನಾದ ರಾವಣನ ಶಿರವ ತರಿಯುತ್ತ ತಮ್ಮನಾದ ವಿಭೀಷಣಗೆ ಲಂಕೆಯನ್ನು ಪಟ್ಟ ಕಟ್ಟಿ ಸೀತೆಯ ಸಹಿತ ಅಯೋಧ್ಯಪುರಕ್ಕೆ ಬಂದನಂತೆ. ನೋಡು ನೋಡೆ ನೋಡೆ ನಿನ್ನ ಇಂದು ನೋಡುವುದೇನೆ ಅಳಿಯನ, ಯಶೋದೆ ಮಗನ ಸುಂದರೇಶ ಕೋಮಲಾಂಗನ. ನಂದ ಗೋಕುಲಾದಿ ನಿಂದನು ನಾರಾಯಣನು ನಂದ ಗೋಪ ಕಂದನಾದನು. ಮಂದರಾಚಲವನೆತ್ತಿ ಇಂದ್ರ ಗರುವ ಭಂಗ ಮಾಡಿ ವಂದ್ಯಗಳನ್ನು ಕಾಯ್ದ ಗೋಪಾಲ ಕೃಷ್ಣನಲ್ಲವೇನೆ ಇಂದು ನೋಡುವುದೇನೆ ಅಳಿಯನ, ಯಶೋದೆ ಮಗನ ಸುಂದರೇಶ ಕೋಮಲಾಂಗನ. ನಂದನ ಕಂದನಂತೆ ನವನೀತ ಚೋರನಂತೆ ಬಂಧುವಾದ ಮಾವನನ್ನೇ ಕೊಂದು ಬಂದ ವೀರನಂತೆ ಇಂದು ನೋಡುವುದೇನೆ ಅಳಿಯನ, ಯಶೋದೆ ಮಗನ ಸುಂದರೇಶ ಕೋಮಲಾಂಗನ. ಸೋತಿದ್ದು ಸೋತಾನು ಶ್ರೀರಾಮನು ಜಾನಕಿಯಳ ರೂಪಕ್ಕೆ ಮರುಳಾಗುತ್ತ ಸೋತು ಬಂದನು ಮಿಥಿಲೆಗೊಂದು ಧರಣಿ ಜಾತೆಯ ವರಿಸಲೆಂದು ಹರನ ಧನುವನು ಮುರಿದು ರಾವಣನೈರಿ ರಾಮನು ನಗುತ್ತಲಂದು. ಸೋತಾನು ಶ್ರೀರಾಮನು ಜಾನಕಿಯಳ ರೂಪಕ್ಕೆ ಮರುಳಾಗುತ್ತ ರತ್ನ ಖಚಿತವಾಗಿ ಹೊಳೆಯುವ ನವರತ್ನದ ಹಾರಗಳು ತೆತ್ತಿಸಿದ ಮಾಣಿಕ್ಯದೋಲೆಯು ಮತ್ತೆ ಮೂಗುತಿನತ್ತು ಹೊಳೆಯುತ್ತ ಪುತ್ತಳಿಯ ತೆರನಂತೆ ಶೋಭಿಪ ಭೂಮಿ ಜಾತೆಯ ಕಂಡು ರಾಮನು. ಸೋತಾನು ಶ್ರೀರಾಮನು ಜಾನಕಿಯಳ ರೂಪಕ್ಕೆ ಮರುಳಾಗುತ್ತ ಜನಕನ ಮಗಳೆನಿಸಿ ಜಾನಕಿ ದೇವಿ ಕನಕದ ಪ್ರತಿಮೆಯಂತೆ ಭುವನ ವಂದ್ಯಳ ಪಡೆವೆನೆನ್ನುತ ಭೂಮಿ ತೂಕದ ಧನುವನೆತ್ತುತ ಧನುಜ ರಾವಣ ನಟ್ಟಹಾಸವ ಮುರಿದು ಸೀತೆಯ ಕಂಡು ನಗುತ್ತ ಸೋತಾನು ಶ್ರೀರಾಮನು ಜಾನಕಿಯಳ ರೂಪಕ್ಕೆ ಮರುಳಾಗುತ್ತ.
ಅನುಜ ಲಕ್ಷ್ಮಣ ಸಹಿತ ಮುನಿಗಳವರೊಳಗೂಡಿ ಬಂದನು ಮಿಥಿಲೆಗೆ. ಒಂದು ಹರದನು ಕಂಡು ನಮಿಸುತ್ತ ಒಂದ ಶರದಲ್ಲಿ ಧನುವ ಮುರಿಯುತ್ತ ಜನಕಜಯು ಎನ್ನುವ ಎನ್ನವಳು ಎನ್ನುತ್ತ ಜನಕರಾಯನ ಕುವರಿ ಸೀತೆಗೆ ಸೋತಾನು ಶ್ರೀರಾಮನು ಜಾನಕಿಯಳ ರೂಪಕ್ಕೆ ಮರುಳಾಗುತ್ತ. ಸೋತು ಬಂದನು ಮಿಥಿಲೆಗಂದು ಧರಣಿ ಜಾತೆಯ ವರಿಸಲೆಂದು ಹರನ ಧನುವನು ಮುರಿದು ರಾವಣನ ವೈರಿ ರಾಮನು ನಗುತ್ತಲಂದು. ಸೋತಾನು ಶ್ರೀರಾಮನು ಜಾನಕಿಯಳ ರೂಪಕ್ಕೆ ಮರುಳಾಗುತ್ತ. ಮನಸೋತಿದ್ದಕ್ಕೆ ಉತ್ತರ. ಸೋಲುವನಲ್ಲವನು ನಮ್ಮಯ ರಾಮ, ಸೋಲು ಎಂಬುದ ನರಿಯಾನು. ಸೋಲು ಗೀಲುಗಾಳಿವನಿಗುಂಟೆ ದಾನವಾಂತಕ ಕರಕ್ಕೆ ಇದಿರು ಉಂಟೆ. ಭಾಮೆ ಸೀತೆಗೆ ಸೋತನೆಂಬುದು ಮಾತು ನಿಜವಲ್ಲ ರಾಮನು. ಸೋಲುವನಲ್ಲವನು ನಮ್ಮಯ ರಾಮ, ಸೋಲು ಎಂಬುದ ನರಿಯನು. ಭೂಮಿಯೊಳಗೆ ಉದಿಸಿ ಆ ಮಹಾರಕ್ಕಸರ ಕುಲಧರಿ ಧರಿಸಿ ವರಿಸಿ ಸೊಕ್ಕಿ ಮೆರೆಯುವ ರಕ್ಕಸರ ಬಲು ಸೊಕ್ಕ ಮುರಿಯುತ್ತ ಧನು ಮುರಿದ ರಾಮನು. ಸೋಲುವನಲ್ಲವನು ನಮ್ಮಯ ರಾಮ, ಸೋಲು ಎಂಬುದ ನರಿಯಾನು. ನರನಾಗಿ ಜನಿಸಿ ಬಂದು ನಾರಾಯಣನು ನರನ ರೂಪಿನೊಳಗಿನಿಂದು ದಾನವರ ಸಂಹರಿಸಿದರೆಯೊಳು ಮಾನವರ ಪಾಲಿಸುವೆನೆಂದು ದಾನವಾಂತಕನಾದ ರಾಮನು ರಾಮ ಕೋಮಲ ಕೋಮಲ ಸುಂದರಾಂಗನು. ಸೋಲುವನಲ್ಲವನು ನಮ್ಮಯ ರಾಮ, ಸೋಲು ಎಂಬುದ ನರಿಯಾನು. ಲಾಜ ಹೋಮ ಮಾಡಿದ್ದು. ಲಾಜ ಹೋಮಗಳನ್ನು ಮಾಡಿದರು ಓಜೆಯಿಂ ನಮ ದಂಪತಿ ಸಹಿತ. ಲಾಜ ಹೋಮಗಳನ್ನು ಮಾಡಿದರು ನವ ವಧುವರರಿಬ್ಬರು ಕೂಡಿ ಅರಳ ಸುರಿದು ಯಜ್ಞೇಶ್ವರಗೆ ತುಪ್ಪದಿಂದಲೇ ಆಹುತಿಗಳ ನಿಕ್ಕುತ ಯಜ್ಞೇಶ್ವರನ ಬಲ ಬಂದು ರಾಜ ಹೋಮಗಳನ್ನು ಮಾಡಿದರು. ನಿಷ್ಠೆಯಿಂದ ಅಗ್ನಿಯ ಪ್ರಜ್ವಲಿಸಿ ಮೆಟ್ಟಿ ಭೂದೇವಿಯ ಸಾಕ್ಷಿಯೊಳು ಎಂಥ ಕಷ್ಟಕ್ಕೂ ಮನ ಕಲ್ಲಿನಂತಿರಲೆಂದು ಬಲಗಾಲಿನಿಂದ ಶಿಲೆಯನೊದೆದು ರಾಜ ಹೋಮಗಳನ್ನು ಮಾಡಿದರು. ನಾರಾಯಣಗರ್ಪಿತವೆಂದು ರಾಜದಿಂದ ಆಹುತಿಗಳ ಕೊಡುತ್ತ ಅರಳಿನಂದಾದಿ ಅರಳಲಿ ಸಂಸಾರವು ಪುಷ್ಪದಂದಾದಿ ಗಮಗಮಿಸಿರಲಿ ರಾಜ ಹೋಮಗಳನ್ನು ಮಾಡಿದರು. ಪೂಜೆಯಿಂ ನಾಮ ದಂಪತಿ ಸಹಿತ ರಾಜ ಹೋಮಗಳನ್ನು ಮಾಡಿದರು.